ನೀನೊಂದು ನೀರು ಕಡಲಿನ ಧ್ಯಾನ.
Welcome to live stream.
ಯಾರಾದ್ರೊಬ್ರು ಹೈಡಲ್ಲಿದ್ರರು. ನಮಸ್ಕಾರ. ಚೆಲುವಿಗೆ ಒಲವಿಗೆ ಈ ಹೃದಯವೇ ನಿನಗೆ ಕಾಣಿಕೆ. ನೋವು ನೀಡಲು ಎಲ್ಲ. ಟು ಮೆಂಬರ್ಸ್ ಯಾರಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವೂರಿಂದ ನೋಡ್ತಿದ್ದೀರಾ? ಕಮೆಂಟ್ಸ್ ಮಾಡಿ, ಲೈವ್ಗೆ ಲೈಕ್ ಮಾಡಿ, ಮಾತಾಡಿ. ಹೇಗಿದ್ದೀರಾ? ಎಂಥ ಮಾಯ, ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ, ನೀನೊಂದು ಕಡಲಿನ ಧ್ಯಾನ. ತ್ರೀ ಮೆಂಬರ್ಸ್ ಇದ್ದೀರಾ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? Good evening, welcome to my live stream. ಏನಾದ್ರು ಕಾಫಿ ಆಯ್ತಾ ತಿಳಿಸಿ. ಯಾವರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ. Like done. Hi Dolly Cross ಅಂತ ಯಾರಪ್ಪ ಇದು? ಹಾಯ್ ಡಾಲಿ ಅವರೇ, hi. Like done. Good evening, good evening. Hi, ಯಾರಪ್ಪ ಇದು ಡಾಲಿ? ಹೊಸ ಚಾನಲ್ ಅಂದರೆ 9 ಮಂತ್ಸ್ ಎಗೋ. ಹೇಳಿ, ಕಾಫಿ ಆಯಿತಾ? ನಂದಿನ್ನೂ ಕಾಫಿ ಆಗಿಲ್ಲ, ನಿಮ್ದಾಯ್ತಾ ಡಾಲಿ ಅವರೇ? ಗುಡ್ ಈವ್ನಿಂಗ್. ಮಾಡ್ತೀನಿ, ರಂಗೋಲಿ ಬಿಡೋಕ್ಕೆ ರೆಡಿ ಮಾಡ್ತಾ ಇದ್ದೆ. ಓಕೆ, ಫ್ರೆಂಡ್ ಅನ್ಕೋ, ಫ್ರೆಂಡ್ ಅನ್ಕೋಬೇಕಾ? ಫೋರ್ ಮೆಂಬರ್ಸ್ ಇದ್ದೀರಾ, ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? ಯಾವರಿಂದ ಲೈವ್ ನೋಡ್ತಿದ್ದಾರೆ? ಕಮೆಂಟ್ಸ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. Thank you ಲೈವ್ಗೆ join ಆಗಿರೋದಕ್ಕೆ. ಎಲ್ಲರೂ ಯಾವ ಊರಿಂದ ಲೈವ್ ನೋಡ್ತಿದ್ರೆ ಕಮೆಂಟ್ಸ್ ಮಾಡಿ. ಹ್ಞೂ, ಫ್ರೆಂಡ್ ಅನ್ಕೋ, ರೆಸ್ಪೆಕ್ಟ್ ಆದ್ರೂ ಮಾಡಪ್ಪ. ಫ್ರೆಂಡ್ ಅನ್ಕೊಳ್ಳಿ ಅಂತ ಕೇಳಬೇಕಲ್ಲ, ಅನ್ಕೋ ಅನ್ಕೋ ಅಂತಿದ್ರೆ. <laughs> ಯಾವೋ ಇವೆಲ್ಲ, ಎಲ್ಲಿಂದ ಬರ್ತಿರೋ? ಥೂ, ಯಾವ ಊರು ನಿಮ್ಮದು? ನಮ್ಮದು ಮೈಸೂರು, ನಿಮ್ಮದೇ ಅವರು? ಬ್ಯಾಡ್ ಕಮೆಂಟ್ ಇನ್ಮೇಲೆ ಜಾಸ್ತಿ ಆಗಬಹುದು, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋಣ. ಫೋರ್ ಮೆಂಬರ್ಸ್ ಇದ್ದಾರಾ? ಫಸ್ಟ್ ಟೈಮ್ ಫಂಕ್ಷನ್ ಸೆಕೆಂಡಲ್ಲಿ ತಲೆನೋವು ಬಂತು. ಹೌದು, ಫ್ರೆಂಡ್ಗೆ ಯಾರಾದರೂ ರೆಸ್ಪೆಕ್ಟ್ ಕೊಡ್ತಾರಾ? ರೆಸ್ಪೆಕ್ಟ್ ಕೊಡಬೇಕಲ್ವ ಡಾಲಿ ಅವರೇ? ನೀವು ಯಾರು ಅಂತ ಗೊತ್ತಿಲ್ಲ, ಏನಿಲ್ಲ, ಅದು ಹೆಂಗೆ ಕೊಡಲ್ಲ ಅಂತ ಕೇಳ್ತೀರಾ ನೀವು? <clears throat> ಮೂರು ಜನ ಹೇಳಿದ್ದೀರಾ, ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? ಮಾತಾಡಿ. ಅವರಿಂದ ಲೈವ್ ನೋಡ್ತಿದ್ರೆ ಕಮೆಂಟ್ ಮಾಡಿ. ಏನೇನೋ ಮಾತಾಡ್ತಾವಪ್ಪ, ಏನು ಬಂದಿರೋದು ಇವಕ್ಕೆಲ್ಲ ಮುತ್ಕೊಂಡು ಹೋಗೋದು ಗೊತ್ತು. ನೀನೊಂದು ಮುಗಿಯದ ಮೌನ. ನಾನೀಗ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. Like done, thank you.
ಫೋರ್ ಮೆಂಬರ್ಸ್ ಹೈಡಲ್ಲಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಫೋನ್ ಚಾರ್ಜ್ ಇಟ್ಟಿದ್ದೀನಿ. ರೆಸ್ಪೆಕ್ಟ್ ಕೊಡಬೇಕಾ? ಹೌದು, ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿಸ್ಬೇಕು ಡಾಲಿ ಅವರೇ. ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತೆ, ಅಂತ ಕಾಲ ಇದು. ಇವ್ರು ಯಾರಪ್ಪ? ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ. ಆರು ಜನ ಹೈಡಲ್ಲಿದ್ದೀರಾ? ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಕುಡಿದ್ರಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. Okay, ಮತ್ತೇನು ಸಮಾಚಾರ ಹೇಳಬೇಕು? ಮನೋಜ್ ಅಂತ, ಹೌದಾ ಮನೋಜ್ ಅವರೇ? ಚೆಲುವಿಗೂ ಒಲವಿಗೂ ಈ ಹೃದಯವೇ ನಿನಗೆ ಕಾಣಿಕೆ. ಒಂದು ನಿಮಿಷ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೈನ್ ಮೆಂಬರ್ಸ್ ಹೈಡಲ್ಲಿದ್ದೀರಾ? ನಿಮ್ಮ ನೇಮ್ ರಮ್ಯಾ ಅಂತ. ಒಂಬತ್ತು ಜನ ಹೈಡಲ್ಲಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ಸ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರದ್ದು ಕಾಫಿ ಆಯ್ತಾ ತಿಳಿಸಿ. ಹೇಗಿದ್ದೀರಾ? ನಿಮ್ಮೂರನ್ನು ಹೆಮ್ಮೆಯಿಂದ ಕಮೆಂಟ್ ಮಾಡಿ. ಹಾಯ್ ಯೋಗೇಶ್ ಅವರೇ, ಹಾಯ್. ಏನ್ರಿ ತಟ್ಟೆ ಸ್ಪೂನ್ ಎಲ್ಲ ತಂದಿದ್ದೀರಾ? ಯಾರು ಊಟಕ್ಕೆ ಇಡ್ತಾವ್ರ? ಲಾ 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 ಲಾ. ಸಾಂಗ್ ಸ್ವಲ್ಪ ಜೋರಾಗಿ ಹೇಳಿ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಚೆಲುವಿಗೂ ಒಲವಿಗೂ. ಊಟ ಆಯ್ತು, ನಿಮ್ದಾಯ್ತಾ ಯೋಗೀಶ್ ಅವರೇ? ಏನು ಊಟ ಮಾಡಿದ್ರಿ?
ಮೂರು ಜನ ಹೇಳಲಿದ್ದೀರಾ, ನಮಸ್ಕಾರ, thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಒಂದು ನಿಮಿಷ, live ಎಂಡ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಮ್ಯಾರೇಜ್ ಆಗ್ತಾ?